Karavali news ನೆಟ್ವರ್ಕ್ಗೆ ಸ್ವಾಗತ. ವಿಶ್ವ ಮೀನುಗಾರಿಕೆ ದಿನಾಚರಣೆಯ ಅಂಗವಾಗಿ ಮುರುಡೇಶ್ವರದ ಗಾಲ್ಫ್ ರೆಸಾರ್ಟ್ನಲ್ಲಿ ಮತ್ಸ್ಯಮೇಳ 2024 ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ನವೆಂಬರ್ 21ರ ಸಂಜೆ 3 ಗಂಟೆಗೆ ಸರಿಯಾಗಿ ಉದ್ಘಾಟನೆಗೊಳ್ಳುವ ಈ ಕಾರ್ಯಕ್ರಮ ನವೆಂಬರ್ 23ರಂದು ಸಂಪನ್ನಗೊಳ್ಳಲಿದೆ. ಈ ಐತಿಹಾಸಿಕ ಅದ್ದೂರಿ ಕಾರ್ಯಕ್ರಮದಲ್ಲಿ ಅಲಂಕಾರಿಕ ಮೀನುಗಳ ಗ್ಯಾಲರಿ, ಟನಲ್ ಅಕ್ವೇರಿಯಂ, 100ಕ್ಕೂ ಹೆಚ್ಚಿನ ಸ್ಥಳೀಯ ಮತ್ತು ಹೊರದೇಶದ ಮೀನುಗಳು, 500ಕ್ಕೂ ಹೆಚ್ಚಿನ ಸಮುದ್ರ ಚಿಪ್ಪುಗಳು, ವಿವಿಧ ಮೀನು ಕೃಷಿಯ ತಂತ್ರಜ್ಞಾನದ ಕುರಿತು ಮಾಹಿತಿ, ವಿವಿಧ ರುಚಿಕರ ಮೀನು ಖಾದ್ಯಗಳ ಮಳಿಗೆ, ಆಯಾ ದಿನ ಸಂಜೆ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ಸ್ಯಮೇಳದ ಪ್ರಮುಖ ಆಕರ್ಷಣೆಯಾಗಿರಲಿದೆ. ಈ ಕುರಿತಾಗಿ ಮುರುಡೇಶ್ವರದ ಆರ್ಎನ್ಎಸ್ ರೆಸಾರ್ಟ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಚಿವ ಮಂಕಾಳು ಎಸ್ ವೈದ್ಯ ಹೆಚ್ಚಿನ ಮಾಹಿತಿಯನ್ನು ನೀಡಿದರು.
ಎಲ್ಲರಿಗೂ ನಮಸ್ಕಾರ. ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ನವೆಂಬರ್ 21, 22, 23 ಪ್ರಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ಭಟ್ಕಳ ತಾಲೂಕಿನ ಮುರುಡೇಶ್ವರ ಪಕ್ಕದಲ್ಲಿ RNS Gulf resort ಆಚರಿಸ್ತಾ ಇದ್ದೇವೆ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು, ಶಾಸಕರು, ಸಂಸದರು, ಎಲ್ಲ ಜನಪ್ರತಿನಿಧಿಗಳು ಸೇರಿ ಪ್ರಪ್ರಥಮ ಬಾರಿಗೆ ಇಷ್ಟು ವಿಜೃಂಭಣೆಯಿಂದ ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ನಾವು ಮುರುಡೇಶ್ವರದಲ್ಲಿ ಆಚರಿಸ್ತಾ ಇದ್ದೇವೆ. ಉದ್ದೇಶ ಕರಾವಳಿ ಮೀನುಗಾರಿಕೆ ಒಂದು 10 ವರ್ಷದಿಂದ ವಿಶ್ವ ಮೀನುಗಾರಿಕೆ ದಿನಾಚರಣೆ ನಡೀತಾ ಇತ್ತು. ಎಲ್ಲೋ ಬೆಂಗಳೂರಲ್ಲಿ, ನಾವು ಹೋದ ವರ್ಷ ಬೆಂಗಳೂರಲ್ಲೇ ಮಾಡಿದ್ವಿ. ಈ ವರ್ಷ ತೀರ್ಮಾನ ಮಾಡಿದ್ರು, ಕಡಲ ತೀರದಲ್ಲಿ ವಿಶ್ವ ಮೀನುಗಾರಿಕೆ ದಿನಾಚರಣೆ ಮೀನುಗಾರರ ಸಮ್ಮುಖದಲ್ಲಿ, ಮೀನುಗಾರರ ಜೊತೆಯಲ್ಲಿ, ಎಲ್ಲ ಸಮುದಾಯದ ಜೊತೆಯಲ್ಲಿ ಆಚರಿಸಬೇಕು, ವಿಜೃಂಭಣೆಯಿಂದ ಆಚರಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ನಾವು ನಿಮ್ಮಲ್ಲಿ ವಿನಂತಿ, ಸಾರ್ವಜನಿಕರಲ್ಲಿ ವಿನಂತಿ, ಹೆಚ್ಚಿನ ಜನ ಭಾಗವಹಿಸಬೇಕು. ನಾವು ಮೀನುಗಾರಿಕೆ ದಿನಾಚರಣೆಯನ್ನು ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತಾ ಇಲ್ಲ.
ಸಮುದ್ರದಲ್ಲಿ ಮೀನು ಹೇಗೆ ಬೆಳೀತಾ ಇದೆ, ಅಷ್ಟೇ ಮೀನುಗಾರಿಕೆ ಒಳನಾಡಲ್ಲೂ ಇದೆ, ಜಲಾಶಯಗಳಲ್ಲೂ. ಎಲ್ಲ ಮೀನಿನ ಹಿಡಿಯುವಿಕೆ ಬೇರೆ ಬೇರೆ ಥರದಲ್ಲಿದ್ದರೂ, ಆದರೆ ಇಲಾಖೆ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಮುರುಡೇಶ್ವರದಲ್ಲಿ ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಇಲ್ಲಿ ನಾವು ವಿಶೇಷವಾಗಿ ನಾವು ಪ್ರತಿಯೊಂದು ಸಾರ್ವಜನಿಕರಿಗೆ, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನಾವು ವೀಕ್ಷಣೆಗಾಗಿ ಏನೇನು ಮೀನಿನ ಸಂತತಿ ಇದೆ, ಅದರ ಜೊತೆಯಲ್ಲಿ ನಾವು ಈ ಕಡೆ ಬೇರೆ ಬೇರೆ ಹೆಸರನ್ನು ಹೇಳ್ತೇವೆ. ಆ ಕಡೆ ಹೇಳಬೇಕು ಅಂದರೆ ಚಿಪ್ಪೆಕಲ್ಲು, ಅದು ಟೋಟಲ್ ಒಂದು 500 ವಿಧದ ಸಮುದ್ರದಿರ್ಬೋದು, ನದಿದಿರ್ಬೋದು, ಜಲಾಶಯದ್ದು ಎಲ್ಲ ಸೇರಿ ನಾವು ಇಲ್ಲಿ ಪ್ರದರ್ಶನವನ್ನು ಇಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಮೀನಿನ ಪರಿಚಯ ಪ್ರತಿಯೊಬ್ಬರಿಗೂ ಇರಬೇಕು, ನೋಡಬೇಕು. ಈಗಂತೂ ಎಲ್ಲ ಪ್ರತಿಯೊಬ್ಬರ ಮನೆಯಲ್ಲೂ ಸಾಕ್ತಾ ಇದ್ದಾರೆ, ತಿನ್ಲಿಕ್ಕಷ್ಟೇ ಅಲ್ಲ, ಅದೇ ಅಕ್ವೇರಿಯಂ ಮಾಡಿಕೊಂಡು ಅದರ ಜೊತೆ ಜೀವನವನ್ನು ಸಾಧಿಸ್ತಾ ಇರುವಂಥ ಸಂದರ್ಭದಲ್ಲಿ ನಾವು ಅದರ ಪರಿಚಯವನ್ನು ರಾಜ್ಯದ ಜನಕ್ಕೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಮಾಡ್ತಾ ಇದ್ದೇವೆ. ಎಲ್ಲ ರೀತಿಯ ವಿವಿಧ ಚಿಪ್ಪೆಕಲ್ಲು ಇರ್ಬೋದು, ವಿವಿಧ ಮೀನುಗಳಿರ್ಬೋದು, ನಾವು ಟನಲನ್ನೇ ಮಾಡಿ, ಅಂದರೆ ಅದರ ಒಳಗಡೆಯಿಂದನೇ ಹೋಗ್ತಾ ಮೀನು ನೋಡ್ತಾ ಅದರ ಜೊತೆಯಲ್ಲಿ ನಾವು ಮನೋರಂಜನೆ ಮಾಡಬೇಕು, ಖುಷಿ ಪಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಭಾಗದ ಜನಕ್ಕೆ ಅಥವಾ ಈ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ, ಎಲ್ಲ ಕಡೆಯಿಂದ. ಅವ್ರಿಗೆಲ್ಲರಿಗೂ ನಾವು ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ತಪ್ಪದೆ ಮುಂದಿನ ದಿನದಲ್ಲಿ ವಿಜೃಂಭಣೆಯಿಂದ ಮಾಡಬೇಕು. ಅದಕ್ಕೆ ಒಂದು ದಿವಸ ಕೆಲವರು ರಜೆ ಮಾಡಿದ್ದಾರೆ, ಕೆಲವರು ರಜೆ ಮಾಡಲಿಲ್ಲ. ನಾನು ಏನೂ ಹೇಳೋದಿಲ್ಲ. ಎಲ್ಲರೂ ಇದರಲ್ಲಿ ಭಾಗವಹಿಸೋದು ಭಾಳ ಮುಖ್ಯ. ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಸಾರ್ವಜನಿಕರಲ್ಲಿ, ಮೀನುಗಾರರಲ್ಲಿ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನ್ನೋದು ವಿನಂತಿ ಮಾಡಿಕೊಂಡು ನಾನು ಎಲ್ಲರಿಗೂ ಮತ್ತೆ ಮತ್ತೆ ವಿನಂತಿ ಮಾಡ್ಕೊಳ್ತೇನೆ. ಅದ್ರ ಜೊತೆಯಲ್ಲಿ ಮನರಂಜನೆ ಇಟ್ಕೊಂಡಿದ್ದೀವಿ ನಾವು.
ಅರ್ಜುನ್ ಜನ್ಯ ಅವ್ರು ಬರ್ತಾ ಇದ್ದಾರೆ. ಆ್ಯಂಕರ್ ಅನುಶ್ರೀ ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ದಿವ್ಯಾ ರಾಮಚಂದ್ರ, ಸಮಿತಾ ಮಲ್ನಾಡ್ ಒಂದು ತಂಡ, ಅದ್ರ ಜೊತೆಯಲ್ಲಿ ಜೈಂಕಾರ್ ಮೆಲೋಡಿಸ್, ಇಲ್ಲಿ ಲೋಕಲ್ನವ್ರಿಗೂ ನಾವು ಆದ್ಯತೆಯನ್ನು ಕೊಟ್ಟಿದ್ದೇವೆ. 3 ದಿನ ಒಂದು ಕಡೆ ಮೀನಿನ ಊಟನೂ ಇಟ್ಟಿದ್ದೇವೆ. ಕೆಲವು ಸ್ಟಾಲ್ಗಳು ಹಾಕಿದ್ದಾರೆ, ಬೇರೆ ಬೇರೆಯವರು ಬಂದು ಇಲ್ಲಿ ಹಾಕ್ತಾರೆ, ಅದರದ್ದು ಅಲ್ಲೂ ಸಿಗ್ತದೆ. ನಾವು ಊಟ ಫ್ರೀ ಒಂದು 5,000 ಜನಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲರೂ ಊಟ ಮಾಡಿ ಎಲ್ಲ ಮೀನಿನ ಪರಿಚಯವನ್ನು ಮಾಡಿಕೊಂಡು ಅದ್ರ ಜೊತೆಯಲ್ಲಿ ಮನರಂಜನೆಯೂ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಳ್ಳೆ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀನಿ.